D C M D K Shivakumar ಅಂತ ಅಂದ್ರೇನೆ ಹಾಗೆ, ಕಟ್ಟರ್ ಕಾಂಗ್ರೆಸ್ಸಿಗ ಅಂದುಕೊಂಡಿದ್ದನ್ನ ಮಾಡಿ ಸಾಧಿಸುವಂತಹ ಛಲದಂಕಮಲ್ಲ. ಈಗ ಡಿ ಕೆ ಶಿವಕುಮಾರ್ ನೀಡಿರುವಂತಹ ಆ ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಭಾರಿ ಸದ್ದನ್ನ ಮಾಡ್ತಾ ಇದೆ. ಈ ಹಿಂದೆಯೇ ನನಗೆ ಬಿಜೆಪಿಯಿಂದ ಡಿಸಿಎಂ ಮಾಡುವಂತಹ ಆಫರ್ ಬಂದಿತ್ತು, ಆದ್ರೆ ನನಗೆ ಕಾಂಗ್ರೆಸ್ ನಿಷ್ಠೆಯೇ ಮುಖ್ಯ, ಹಾಗಾಗಿ ಅದನ್ನ ಸರಸಗಟ್ಟಾಗಿ ತಿರಸ್ಕಾರ ಮಾಡಿದ್ದೆ ಅಂತ ಡಿಸಿಎಂ ಅವರು ಬಾಂಬ್ ಅನ್ನ ಸಿಡಿಸಿದ್ದಾರೆ. ಆದ್ರೆ ಇದರ ಹಿಂದೆ ಭಾರಿ ಲೆಕ್ಕಾಚಾರವೂ ಕೂಡ ಇದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ನವೆಂಬರ್ ಕ್ರಾಂತಿಗೆ ಮುನ್ನುಡಿ ಬರೆದ್ರ ಡಿ ಕೆ ಶಿವಕುಮಾರ್, ಬಿಜೆಪಿ ಬಿಲ್ಲಿನಿಂದಲೇ ಕೈ ಹೈಕಮಾಂಡ್ಗೆ ಬಾಣ, ಸಿಎಂ ಕುರ್ಚಿಗೆ ಬೇಡಿಕೆ, ಬಿಜೆಪಿ ಡಿಸಿಎಂ ಆಫರ್ ನೀಡಿತ್ತು ಅಂತ ಹೇಳಿದ್ ಯಾಕೆ ಡಿಕೆಶಿ? ಡಿಸಿಎಂ ಡಿಕೆಶಿ ಸ್ಟೇಟ್ಮೆಂಟ್ ಹಿಂದಿದ್ಯಾ ಭಾರಿ ಲೆಕ್ಕಾಚಾರ? ಸಿಎಂ ಆಗೋದಕ್ಕೆ ಬಿ ಪ್ಲಾನ್ ಕ್ಲೂ ಕೊಟ್ರ ಕನಕಪುರದ ಕುಬೇರ, ಭೂತಕಾಲದ ಮೂಲಕ ಭವಿಷ್ಯತ್ತಿನ ಬಾಣ ಬಿಟ್ರ ಬಂಡೆ.
ನನಗೆ ನನ್ನ ಒತ್ತಡಕ್ಕೆ ಅವರು ಒಂದು ಘಟನೆ ಹೇಳ್ತಾ ಇದ್ರು. ಆ ಪಕ್ಷದ ಕೆಲವು ಶಾಸಕರು ಹೋದಾಗ ಬಾಂಬೆ ವಿಚಾರ ಬಂತಾ ಇದ್ರು. ಬಾಂಬೆಕಿನ್ನ ವಿಚಾರ ನಾನು ಕನಕಪುರದಲ್ಲಿದೆ, ಕೆಲವು ನಮ್ಮ ಸ್ನೇಹಿತರು ಇಲ್ಲಿದ್ದಾರೆ, ಅವ್ರಿಗೆ ಗೊತ್ತು. ಓಡಿ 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 ಬಂದೆ ಅಸೆಂಬ್ಲಿ, ಇಲ್ಲಿ ಹತ್ತು ಜನ ಹೋಗಿ ಸ್ಪೀಕರ್ಗೆ ರೆಸಿಗ್ನೇಷನ್ ಕೊಡಕ್ ಹೋಗಿದ್ರು. ಓಡ್ ಬಂದೆ ನಾನು ಕನಕಪುರದಲ್ಲಿದ್ದಾಗ. ಬಂದು ಒಂದ್ ಐದಾರು ಜನ ಶಾಸಕರನ್ನ ವಾಪಸ್ ಕರ್ಕೊಂಡು ಬಂದೆ ನಾನು ಕ್ವಾರ್ಟರ್ಸ್ಗೆ. ಕರ್ಕೊಂಡು ಬಂದಾಗ ನನಗೆ ದೆಹಲಿಯಿಂದ ಫೋನ್ ಬಂತು. ಬಿಜೆಪಿಯಿಂದ ಯಾರಿಂದ ಬಂತು ನಾ ಹೆಸರು ಹೇಳಕ್ ಬೇಡ ಈಗ. ನಾನು ಯಾರೊಬ್ಬ ಇನ್ಕಮ್ ಟ್ಯಾಕ್ಸ್ ಆಡಿಟರ್ ಕೈಲಿ ಫೋನ್ ಮಾಡಿ ಅವ್ರ ಫೋನಿಂದ ನನಗೆ ಮಾತಾಡ್ಸೋದು. ನನ್ನ ತಮ್ಮನೂ ನನ್ನ ಜೊತೆಯಲ್ಲಿದ್ದ, ಒಬ್ಬ ಡಿ ಜಿ ಇದ್ದ ಇಲ್ಲಿ, ಅವನು ಮಾತಾಡ್ದ. ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನಲ್ಲಿ ಇದ್ದಾನೆ, ನೀವು ಡೆಪ್ಟಿ ಸಿ ಎಂ ಆಯ್ತೀರಾ ಇಲ್ಲ ಜೈಲ್ಗೆ ಹೋಗ್ತೀರಾ, ಎರಡರಲ್ಲಿ ಒಂದು ಆಯ್ಕೆ ಮಾಡಬೇಕು, ಅವ್ರನ್ನ ವಾಪಸ್ ಕಳಿಸಿರೋ ಅಂತೇಳಿ. ಸೊ ನಾನು ನನ್ನ ತಮ್ಮ ಇದ್ದು, ಏನ್ ಮಾಡ್ತೀರಿ, ಪಕ್ಷದ ನಿಷ್ಠೆ. ಬಹಳ ಚಿಕ್ಕ ವಯಸ್ಸಿನಲ್ಲೇ ರಾಜೀವ್ ಗಾಂಧಿ ಅವರು ನನ್ನನ್ನ ಒಂದು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ರು, ಮಂತ್ರಿ ಮಾಡಿದ್ರು, ಬಂಗಾರಪ್ಪ ನನಗೆ ಸಹಕಾರ ಮಾಡಿದ್ರು, ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದ್ದೀನಿ. ನಾನು prefer a jail than becoming a deputy chief minister ಅಂತ ಹೇಳಿ ಇವತ್ತು ಸೊ ಅವತ್ತು ಆಗ್ಬೋದಾಗಿತ್ತು, ಇನ್ನೇನೇನ್ ಆಗ್ತಿತ್ತೋ ರಾಜಕೀಯ ಗೊತ್ತಿಲ್ಲ.
ಡಿಸಿಎಂ D K Shivakumar ಅಂದ್ರೆ ಹಾಗೆ, ಹೇಳಿದ್ದನ್ನ ಮಾಡದೆ ಇರೋದಿಲ್ಲ, ಮಾಡೋದನ್ನೇ ಹೇಳೋದು, ಅಸಾಧ್ಯವಾಗಿದ್ದನ್ನ ಸಾಧ್ಯವಾಗಿಸ್ತಾರೆ. ಅಸಾಧ್ಯ ಅನ್ನುವಂತಹದ್ದು ಇವರ ಡಿಕ್ಷನರಿಯಲ್ಲೇ ಇಲ್ಲ. ಅಂದ್ಕೊಂಡಿದ್ದನ್ನ ಮಾಡೇ ಮಾಡ್ತಾರೆ. ಅದರಲ್ಲೂ ಅಧಿಕಾರದ ವಿಷಯ ಅಂತ ಬಂದಾಗಂತೂ ಇನ್ನೊಂದು ಹೆಜ್ಜೆ ಮುಂದೆ ಇರ್ತಾರೆ ಅವರು. ಸಿಎಂ ಕುರ್ಚಿ ಕೈ ತಪ್ಪಿರುವಂತಹ ನೋವು ಅವರನ್ನ ಬೆಂಬಿಡದೆ ಕಾಡ್ತಾ ಇದೆ. ಹಾಗಾಗಿ ಅದನ್ನ ಪಡದೇ ತೀರ್ಬೇಕು ಅನ್ನುವಂತಹ ಹಠದಲ್ಲೂ ಕೂಡ ಡಿ ಕೆ she ಇದ್ದಾರೆ. ಅದಕ್ಕಾಗಿ ಅವರು ಮಾಡಿದಂತಹ ಪ್ರಯತ್ನಗಳು ಒಂದೆರಡಲ್ಲ. ಇಷ್ಟೂ ದಿನ ಕಾದು ಕುಳಿತಂತಹ ಅವರು ನವೆಂಬರ್ ಕ್ರಾಂತಿ ಸಮೀಪ ಆಗ್ತಾ ಇದ್ದಂತೆ ಹೊಸ ಬಾಂಬನ್ನ ಸಿಡಿಸಿದ್ದಾರೆ. ಇದು ಕಾಂಗ್ರೆಸ್ ಹಾಗೆ ಬಿಜೆಪಿ ಎರಡೂ ಪಕ್ಷಗಳಲ್ಲಿ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಸಿಎಂ ಗಿರಿಗಾಗಿ ಡಿಸಿಎಂ D K Shivakumar ಈ ಬಾರಿ ಹೊಸ ದಾಳವನ್ನ ಉರುಳಿಸಿದ್ದಾರೆ. ಅದು ನೇರವಾಗಿಯೇ ಕಾಂಗ್ರೆಸ್ ಹೈಕಮಾಂಡ್ಗೆ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡುವಂತಿದೆ. ನನ್ನನ್ನ ಸಿಎಂ ಮಾಡಿ, ಇಲ್ಲದೆ ಹೋದ್ರೆ ನಾನೇನು ಅಸಹಾಯಕನಲ್ಲ, ನಾನಂತೂ ಸುಮ್ಮನೆ ಕೂರುವ ಮಗನೂ ಅಲ್ಲ, ನನ್ನ ಮುಂದೆ ನಾನಾ ಮಾರ್ಗಗಳು ಇದೆ ಅನ್ನುವಂತಹ ಅರ್ಥದಲ್ಲಿ ಡಿಸಿಎಂ D K Shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ತಿಳಿಸಿದ್ದಾರೆ. ಮುಖ್ಯಮಂತ್ರಿ ಹುದ್ದೆಯನ್ನ ನೀಡುವಂತೆ ನೇರವಾಗಿ ಕೇಳದೆ ಅವರು ಈ ರೀತಿಯಾಗಿ ಅದಕ್ಕಾಗಿ ಪಟ್ಟನ್ನ ಹಿಡಿದಿದ್ದಾರೆ ಅಂತ ವಿಶ್ಲೇಷಣೆಯನ್ನ ಮಾಡ್ಲಾಗ್ತಾ ಇದೆ. ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡೋದ್ರಲ್ಲಿ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅಂತ ನೇರವಾಗಿ ಹೇಳಿದಂತಹ D K Shivakumar ಅವರು ಈ ಬಾರಿ ರಾಗವನ್ನ ಬದಲಾಯಿಸಿದ್ದಾರೆ. ಅದೇ ಹೈಕಮಾಂಡ್ನ ಎಚ್ಚರಿಸುವಂತಹ ರಾಜತಂತ್ರವನ್ನ ಅನುಸರಿಸಿದ್ದಾರೆ. ಇಷ್ಟು ದಿನ ತಮ್ಮ ಬೆಂಬಲಿಗ ಶಾಸಕರ ಮೂಲಕ ಹೈಕಮಾಂಡ್ಗೆ ಸಿಎಂ ಗಿರಿಯನ್ನ ನೆನಪು ಮಾಡ್ತಾ ಇದ್ದಂತಹ ಕನಕಪುರದ ಕುಬೇರ ಈ ಬಾರಿ ಕಂಪ್ಲೀಟ್ ಆಗಿ ರಿವರ್ಸ್ ಫಾರ್ಮುಲಾವನ್ನ ಪ್ರಯೋಗ ಮಾಡಿದ್ದಾರೆ. ಅದೇನಪ್ಪಾ ಅಂತ ಅಂದ್ರೆ, ಕಾಂಗ್ರೆಸ್ ನಾಯಕರ ಮೂಲಕವೇ ಕಾಂಗ್ರೆಸ್ ಹೈಕಮಾಂಡ್ಗೆ ಪರೋಕ್ಷವಾಗಿ ಬೇಡಿಕೆಯನ್ನ ಸಲ್ಲಿಸೋದಲ್ಲ, ಬದಲಾಗಿ ಪ್ರತಿಪಕ್ಷಗಳ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ನ ಎಚ್ಚರಿಕೆ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಇದು ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಮನವಿ ಮಾಡುವಂತಿಲ್ಲ, ಬದಲಾಗಿ ಎಚ್ಚರಿಕೆಯ ಘಂಟೆಯನ್ನ ಬಾರಿಸಿದಂತಿದೆ. ಬಿಜೆಪಿಯ ಬಿಲ್ಲನ್ನ ಬಳಕೆ ಮಾಡಿಕೊಂಡು ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ಬಾಣವನ್ನ ಹರಿಬಿಟ್ಟಿದ್ದಾರೆ. ಬಿಜೆಪಿಯಿಂದ ಡಿಸಿಎಂ ಮಾಡುವಂತಹ ಆಫರ್ ಬಂದಿತ್ತು ಅಂತ ಹೇಳಿದ್ದಾರೆ. ಮೇಲ್ನೋಟಕ್ಕೆ ಇದು ಭೂತಕಾಲವಾಗಿ ಕಾಣಿಸ್ತಾ ಇದೆ, ಆದ್ರೆ ವಾಸ್ತವವಾಗಿ ಇದು ಭವಿಷ್ಯತ್ ಕಾಲ, ಮುಂದೆ ನಡೆಯುತ್ತೆ ಅನ್ನುವಂತಹ ವರ್ತಮಾನ. ಅರ್ಥಾತ್ ಕಾಂಗ್ರೆಸ್ ಹೈಕಮಾಂಡ್ಗೆ ಇದು ಎಚ್ಚರಿಕೆಯ ಸಂದೇಶ. ನವೆಂಬರ್ ಸಮೀಪಿಸ್ತಾ ಇರುವಂತಹದನ್ನೇ ಎದುರು ನೋಡ್ತಾ ಇರುವಂತಹ ಮಾತು, ನುಡಿದಂತೆ ನಡೀರಿ, ನವೆಂಬರ್ನಲ್ಲಿ ನನ್ನನ್ನ ಸಿಎಂ ಮಾಡ್ರಿ, ಇಲ್ಲದೆ ಹೋದ್ರೆ ಪಕ್ಷಾಂತರ ಮಾಡೋದಕ್ಕೆ ನನಗೆ ಬಿಜೆಪಿಯಿಂದ ಆಫರ್ ಇದೆ ಎನ್ನುವಂತಹ ಸಂದೇಶ ಇದಾಗಿದೆ. ಏನೇ ಆಗ್ಲಿ, ಡಿಸಿಎಂ ಡಿ ಕೆ she ಅವರು ಬಿಜೆಪಿ ಬಿಲ್ಲನ್ನೇ ಬಳಕೆ ಮಾಡಿಕೊಂಡು ಕಾಂಗ್ರೆಸ್ ಹೈಕಮಾಂಡ್ಗೆ ಬಾಣ ಬಿಟ್ಟಿದ್ದಾರೆ. ಆದ್ರೆ ನವೆಂಬರ್ ನಂತರ ಇದಕ್ಕೆ ಏನು ಅನ್ನುವಂತಹದ್ರ ಬಗ್ಗೆ ಸ್ಪಷ್ಟತೆ ಸಿಗುತ್ತೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.